ಭೋವಿ ಸಮುದಾಯವನ್ನು ಅವಮಾನ ಮಾಡಿದ ಹಿನ್ನೆಲೆಯಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಸಿ ಇಂದು ಆನೇಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ಭೋವಿ ಸಂಘದ ರಾಜ್ಯಾಧ್ಯಕ್ಷ ಗೌತಮ್ ವೆಂಕಿ ಆನೇಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ನೀಡಿದ್ದಾರೆ. ಹೌದು, ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಇದೇ ತಿಂಗಳ 22ನೇ ತಾರೀಕು ನಡೆದ ಗಿಚ್ಚುಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಮೂಲದ ಹುಲಿ ಕಾರ್ತಿಕ್ ಎಂಬಾತ ಹಾಸ್ಯ ಕಾರ್ಯಕ್ರಮದಲ್ಲಿ ಯಾವುದೋ ರೋಡ್ನಲ್ಲಿ ಬಿದ್ದಿರುವ ವಡ್ಡ ಇದ್ದಂಗೆ ಇದೆಯಲ್ಲ ಅಂತ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಇದರಿಂದ ರೊಚ್ಚಿಗೆದ್ದ ಬೋವಿ ಸಮುದಾಯ ಕೆಂಡಕಾರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಆನೇಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಬೋವಿ ಸಂಘದ ರಾಜ್ಯಾಧ್ಯಕ್ಷ ಗೌತಮ್ ವೆಂಕಿ ಅಟ್ರಾಸಿಟಿ ಕೇಸ್ ದಾಖಲು ಮಾಡುವಂತೆ ದೂರು ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ಇತ್ತೀಚೆಗೆ ರಿಯಾಲಿಟಿ ಶೋಗಳಲ್ಲಿ ಜಾತಿಯನ್ನ ಬೈಯೋದಕ್ಕಿಂತ ತುಂಬಾ ಹೀನಾಯವಾಗಿ ನಮ್ಮನ್ನ ಕಾಣ್ತಾ ಇದ್ದಾರೆ. ಹಾಗಾಗಿ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆ. ಹೀಗಾಗಿ ಹುಲಿ ಕಾರ್ತಿಕ್ನನ್ನ ಬಂಧಿಸಿ ವಿಚಾರಣೆ ಪಡಿಸಬೇಕು, ಆತನ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಹಾಂ, ಹೇಳಿ ಸರ್, ಏನಾಯಿತು, ಏನು ಘಟನೆ ಸರ್ ವಿಚಾರ?
ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಇಷ್ಟೊಂದು ಸುಮಾರು ಲಕ್ಷಾಂತರ ಜನ ಬೋವಿಗಳಿದ್ದು, ಇವತ್ತು ಕೂಲಿನಾಲಿ ಮಾಡಿಕೊಂಡು ಇವತ್ತು ಕಷ್ಟಪಟ್ಟು ಅವರ ಪಾಡಿಗೆ ಅವರು ಜೀವನ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಕಲರ್ಸ್ ಕನ್ನಡ ಚಾನಲ್ನಲ್ಲಿ ಹುಲಿ ಕಾರ್ತಿಕ್ ಎಂಬ ಆತನು ಒಂದು ಗಿಲ್ಲಿ ಕಿಚ್ಚಿ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರ ಮಾಡುವಂಥ ಸಮಯದಲ್ಲಿ ನಮ್ಮ ಸಮುದಾಯದ ಬಗ್ಗೆ ಹೀನಾಯವಾಗಿ ಕೀಳಾಗಿ ಒಬ್ಬ ರೋಡಲ್ಲಿ ಬಿದ್ದಿರೋ ಒಡ್ಡ ಇದ್ದಂಗಿದ್ದಾನೆ ಅಂತ ಹೇಳ್ಬಿಟ್ಟು ತುಚ್ಛವಾಗಿ ಮಾತಾಡಿದ್ದಾನೆ.
ಲೋಗೋ ಡೌನ್. ಡೌನ್.
ನಮ್ಮ ಸಮುದಾಯಕ್ಕೆ ನೋವಾಗೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಹಿಂದೆ ಒಂದು ಸಾರಿ ಸಿಹಿಕಹಿ ಚಂದ್ರು ಅವರು ಕೂಡ ಅದೇ ಚಾನಲಲ್ಲಿ ಮಾತಾಡಿದ್ದಾರೆ. ಅದೇ ರೀತಿಯಲ್ಲಿ ಆನೇಕಲ್ ಸ್ಟೇಷನಲ್ಲಿ ನಾವು ಮೊದಲು ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಪದೇ ಪದೇ ನಮ್ಮ ಸಮುದಾಯನ ಹೀಯಾಳವಾಗಿ ಮಾತಾಡ್ತಾ ಇದ್ದಾರೆ, ಕಣ್ಣಮ್ಮಾಗಿ ನೋಡ್ತಾ ಇದ್ದಾರೆ. ಅವರು ನಮ್ಮನ್ನು ಜಾತಿ ಬೈಯೋದಕ್ಕಿಂತ ಹೀನವಾಗಿ ನಮ್ಮ ಸಮುದಾಯನ ಚಾನಲ್ಗಳ ಮುಖಾಂತರ ಮಾತಾಡ್ತಾ ಇದ್ದಾರೆ. ನಮ್ಮ ಸಮುದಾಯಕ್ಕೆ ಅವಮಾನ ಆಗಿದೆ. ಆ ವಿಚಾರವಾಗಿ ನಾವು ಇವತ್ತು ಒಂದು ಪ್ರತಿಭಟನೆ ಮಾಡಬೇಕಂತ ಬಂದು ಆನೇಕಲ್ ಸ್ಟೇಷನ್ ಮುಂಭಾಗದಲ್ಲಿ ಇವತ್ತು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅವರು ಚಾನಲನ್ನು ರದ್ದು ಮಾಡಬೇಕು. ಅವರು ಓನರ್ ಯಾರಿದ್ದಾರೆ, ಆ ಮಾಲೀಕರು ಯಾರಿದ್ದಾರೆ, ಅವರನ್ನು ಆ ಲೈಸೆನ್ಸನ್ನು ರದ್ದು ಮಾಡಬೇಕು. ಇಲ್ಲ ಅಂದರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದರೆ ಪದೇ ಪದೇ ಆ ಚಾನಲ್ನಲ್ಲಿ ನಮಗೆ ಅವಮಾನ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯ ಕಂಡ್ರೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಆಗ್ತಾಯಿದೆ. ಬೇರೆ ಸಮುದಾಯಗಳು ಇವತ್ತು ಸೋದರತ್ವದಿಂದ ನಾವು ಬದುಕ್ತಾ ಇದ್ದೀವಿ. ಆ ಚಾನಲ್ಗಳಲ್ಲಿ ಒಬ್ಬ ಕಲಾವಿದ ಕಾಸುಗೋಸ್ಕರ ಅವನು ಸಾಹಿತ್ಯ ಕಾಸುಗೋಸ್ಕರ ಇವತ್ತು ಅವನು ಒಬ್ಬ ಕಲಾವಿದ ಮಾತಾಡಬೇಕಂತ ಯಾವ ರೀತಿ ಮಾತಾಡ್ತಾರೆ ಅಂದರೆ, ಕಾಸು ಕೊಡ್ತಾರೆ ಅಂದರೆ ಯಾವ ರೀತಿ ಬೇಕಾದರೂ ಮಾತಾಡ್ತಾ ಇದ್ದಾರೆ. ಇವತ್ತು ನಮಗೆ ಎಲ್ಲ ಚಾನಲ್ಗಳಲ್ಲಿ ಒಂದಲ್ಲ ಎರಡಲ್ಲ, ಒಂದು ಸಾರಿ ಉಪೇಂದ್ರ ಮಾತಾಡ್ತಾರೆ, ಒಂದು ಸಮುದಾಯಕ್ಕೆ ನೋವಾಗೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾನೆ. ಇನ್ನೊಂದು ಚಾನಲಲ್ಲಿ ಅದೇ ರೀತಿ ಎಲ್ಲ ಚಾನಲ್ಗಳಲ್ಲಿ ಈ ರೀತಿ ಇವತ್ತು ಅವ್ರಿಗೆ ಚಾನಲ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯಗಳನ್ನು ಹೀನಾಯವಾಗಿ ನೋಡೋದನ್ನು ನಾವು ಒಪ್ಕೊಳ್ಳೋಕೆ ತಯಾರಿಲ್ಲ. ಅವ್ರು ಏನಾದರೂ ಲೈಸೆನ್ಸ್ ರದ್ದು ಮಾಡಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ, ರಾಜ್ಯಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ತಯಾರಿದ್ದೀವಿ. ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಇವತ್ತು ನಾವು ಆನೇಕಲ್ಲಲ್ಲಿ ಕರ್ನಾಟಕ ಭೋವಿ ಸಂಘರ್ಷ ಸಮಿತಿಯಿಂದ ಇವತ್ತು ಮೊದಲನೇದಾಗಿ ಇಲ್ಲಿ ಕಾರ್ಯಕ್ರಮವನ್ನು ಪ್ರತಿಭಟನೆ ಮೂಲಕವಾಗಿ ಇವತ್ತು ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ನನಗೆ ಇಷ್ಟಪಡ್ತೀನಿ. ಜೈ ಭೀಮ್.
ವರದಿ ಆನಂದ್ ಕುಮಾರ್, K99 Kannada news channel, Anekal.